ಸ್ನೇಹಿತರೆ ಎಲ್ರಿಗೂ ನಮಸ್ಕಾರ. ಯಾರೆಲ್ಲ for the very first time ನಮ್ಮ ಯೂಟ್ಯೂಬ್ ವಾಹಿನಿ ನೋಡ್ತಾ ಇದ್ರು ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ನಿಮ್ಮೆಲ್ಲ ಸ್ನೇಹಿತರಿಗೂ ಶೇರ್ ಮಾಡಿ. ಟೀಚರ್ ರಿಕ್ರೂಟ್ಮೆಂಟ್ಗೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ಹೇಳಿಕೆಗಳು ಈಗಾಗಲೇ ನಿಮಗೆಲ್ಲ ಮಾಹಿತಿ ಇರೋ ಹಾಗೆ ಈಗ ಕಲ್ಯಾಣ ಕರ್ನಾಟಕ ವ್ಯಾಪ್ತಿಗೆ ಸೀಮಿತವಾಗಿ ಏನು ಒಂದು ಐದು ಸಾವಿರಕ್ಕೂ ಹೆಚ್ಚು ಹುದ್ದೆಗಳ ನೇಮಕಾತಿ ಮಾಡಬೇಕು ಅಂತಕ್ಕಂಥ ಒಂದಷ್ಟು ಈಗ ಸುದ್ದಿಗಳು ಬರ್ತಾ ಇದೆಯೋ ಅದಕ್ಕೆ ಪೂರಕ ಅನ್ನೋ ಹಾಗೆ ಸೊ ಒಂದು ಕಾಪಿ ಕೂಡ ಬಿಡುಗಡೆ ಆಗಿತ್ತು. ಅದರಲ್ಲಿ ಸುಮಾರು ನಾಲ್ಕು ಸಾವಿರಕ್ಕೂ ಹೆಚ್ಚು ಈ ಪ್ರಾಥಮಿಕ ಶಾಲಾ ಶಿಕ್ಷಕರ ನೇಮಕಾತಿಗೂ ಒಂದಷ್ಟು ಪೋಸ್ಟನ್ನು ಅಲಾಟ್ ಮಾಡಿರುವಂಥದ್ದು. ಅದು ಕಾಪಿ ನಿಮಗೆಲ್ಲ ಗೊತ್ತೇ ಇದೆ. ಅದ್ರ ಬಗ್ಗೆ ಈಗ ಎಲ್ಲ ಕಡೆ ವಿಡಿಯೋಗಳನ್ನು ಮಾಡೋದ್ರ ಮುಖಾಂತರ ನಿಮಗೆ ಮಾಹಿತಿ ಕೊಟ್ಟಿದ್ದಾರೆ. ಈಗ ಇದು ಏನಾಗ್ತಾ ಇದೆ ಅಂತ ಈಗ that is very important. Notification ಯಾವಾಗ, ಆನ್ಲೈನ್ ಪ್ರೊಸೀಜರ್ ಯಾವಾಗ ಮಾಡ್ತಾರೆ, ಏನು ಕತೆ, ಅದನ್ನು ಈಗ ತುಂಬ ಜನ ಈಗ ಕಾತುರದಿಂದ ಕಾಯ್ತಾ ಇದ್ದಾರೆ. ಈಗ ನೋಡಿ, ಇಲ್ಲಿ ಐದು ಸಾವಿರದ ಆರುನೂರು ಶಿಕ್ಷಕರ ಹುದ್ದೆಗಳ ಭರ್ತಿಗೆ ಕ್ರಮ ಅಂತಿದೆ. ಸಚಿವ ಡಾಕ್ಟರ್ ಶರಣ ಪ್ರಕಾಶ್ ಪಾಟೀಲ ಭರವಸೆ ಅಂತ ಹೇಳಿದ್ದಾರೆ. ಈಗೇನಾಗುತ್ತೆ, ಈಗ ಬಾಯಿಗೆ ಬಂದಂಗೆ ಏನಾದರೂ ಈಗ ಮಿನಿಸ್ಟ್ರುಗಳಿಗೆ ಅವ್ರು ಇವ್ರಿಗೆಲ್ಲ I think ಈ ಬೇರೆ ರೀತಿಯ ಕಮೆಂಟ್ಸನ್ನು ಪಾಸ್ ಮಾಡೋದು ಸರ್ವೇ ಸಾಮಾನ್ಯ ಹಿಂಗೆಲ್ಲ ಹೇಳಿದಾಗ. ಬಟ್ ಏನಾಗ್ಬಿಡುತ್ತೆ, ಯಾರ್ಯಾರು ಎಲ್ಲೆಲ್ಲಿ ಆ ಭಾಗಕ್ಕೆ ಸಂಬಂಧಪಟ್ಟಂಥ ಮಿನಿಸ್ಟ್ರು ಅಟ್ಲೀಸ್ಟ್ ಟೀಚರ್ ರಿಕ್ರೂಟ್ಮೆಂಟ್ಗೆ ಸಂಬಂಧಪಟ್ಟ ಹಾಗೆ ಏನೆಲ್ಲ ಹೇಳಿಕೆಯನ್ನು ಕೊಡ್ತಾರೋ ಅದನ್ನಾದರೂ ಕಲೆಕ್ಟ್ ಮಾಡಿ ನಿಮ್ಗೆ ಹೇಳ್ಬೇಕಲ್ಲ ನಾವು. ಸೊ ಹಂಗೆ ಹೇಳ್ತಾ ಹೇಳ್ತಾ so one fine day at least notification date ಆದರೂ ಯಾರ ಮುಖಾಂತರವಾಗಾದರೂ ಅದು ಒಂಚೂರು ಬೆಳಕಿಗೆ ಬರುತ್ತೆ ಹೇಳ್ತಾರೆ ಅಂತಕ್ಕಂಥ ಒಂದು ನಾವು ಕೂಡ ನಂಬಿಕೆಯೊಂದಿಗೆ ಯಾರಾದರೂ ಏನಾದರೂ ಹೇಳ್ಬೋದು ಆ್ಯಕ್ಯುರೇಟ್ ಡೇಟ್ಸನ್ನು ಅನ್ನೋದನ್ನು ಅದನ್ನು ಇಟ್ಕೊಂಡೆ ನಾವು ಈ ಇನ್ಫಾರ್ಮೇಷನ್ ಕಲೆ ಹಾಕ್ತಾ ಇರ್ತೀವಿ ನಾವು. ನೋಡಿ, ಇವ್ರು ಹೇಳಿರೋದು ಇಲ್ಲಿ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಖಾಲಿ ಇರುವ ಪ್ರಾಥಮಿಕ ಶಾಲೆಗಳ ಐದು ಸಾವಿರದ ಆರುನೂರು ಶಿಕ್ಷಕರ ಹುದ್ದೆಗಳ ಭರ್ತಿಗೆ ಕ್ರಮ ಕೈಗೊಳ್ಳಲಾಗಿದ್ದು ಶೀಘ್ರವೇ ಅಧಿಸೂಚನೆ ಹೊರಡಿಸಲಾಗುವುದು ಎಂದು ವೈದ್ಯಕೀಯ ಶಿಕ್ಷಣ ಸಚಿವ ಡಾಕ್ಟರ್ ಶರಣ ಪ್ರಕಾಶ್ ಪಾಟೀಲ್ ತಿಳಿಸಿದ್ದಾರೆ. ಇನ್ನು ಉಳಿದಂಥ ಏನು ಇದ್ರ ಬಗ್ಗೆ ವರದಿಗಳಾಗಿದೆ ಅವೆಲ್ಲವೂ ಕೂಡ ಅವರು ರಾಜಕೀಯವಾಗಿ ಒಂದಷ್ಟು ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಈಗ ಮೊನ್ನೆ ಮೊನ್ನೆ ಬೈ ಎಲೆಕ್ಷನ್ಸಲ್ಲಿ ಕಾಂಗ್ರೆಸ್ ಮೂರು ಸೀಟ್ ಗೆದ್ದಿರುವಂಥದ್ದು ಅದೆಲ್ಲ ನಿಮಗೆ ಹೇಳಲಿಕ್ಕೂ ಹೋಗಲ್ಲ. ಈಗ ನಾವು ರಾಜಕೀಯವಾಗಿ ಹೇಳ್ದಂಗೆ ಆಗ್ಬಿಡುತ್ತೆ, ಅದಕ್ಕೆಲ್ಲ ಪೊಲೀಸ್ ಸ್ಟಾಪ್ ಇಡ್ತೀನಿ ನಾನು ಈಗ. ಸೊ ಇದು ಸಂಕ್ಷಿಪ್ತವಾಗಿದ್ದರೂ ಇಲ್ಲಿ ಭಾಳ ಪ್ರಮುಖವಾಗಿ ಒಂದಷ್ಟು ಏನು ಚರ್ಚೆ ಆಗಬೇಕು, ಎಲ್ಲಿ ಚರ್ಚೆ ಆಗಬೇಕು, that is very important. ಈಗ ನೋಡಿ, ಈಗ ಡಿಸೆಂಬರ್ ಒಂಬತ್ತನೇ ತಾರೀಕಿಂದ ವಿಂಟರ್ ಸೆಷನ್ ಸ್ಟಾರ್ಟ್ ಆಗ್ತಾ ಇದೆ ಈಗ ಬೆಳಗಾವಿಯಲ್ಲಿ. ಈಗಾಗಲೇ ಸಂಸತ್ತಲ್ಲಿ ಸ್ಟಾರ್ಟ್ ಆಗಿಬಿಟ್ಟಿದೆ ನಿನ್ನೆಯಿಂದೇನೋ ಅಲ್ಲಿ ಪಾರ್ಲಿಮೆಂಟಲ್ಲಿ, ಅದು ಸೆಂಟ್ರಲ್ ಗೌರ್ಮೆಂಟ್ ವ್ಯಾಪ್ತಿಗೆ ಬರುತ್ತೆ ಅದು. ಅದೇ ರೀತಿಯೇ ನಮ್ಮ ಸ್ಟೇಟ್ ವಿಂಟರ್ ಸೆಷನ್ ಬಂದು ಬೆಳಗಾವಿಯಲ್ಲಿ ಸ್ಟಾರ್ಟ್ ಆಗುತ್ತೆ. ಮೇಯ್ನು ಅಲ್ಲಿ ಡಿಸ್ಕಷನ್ ಆಗಬೇಕು ಈಗ. ಸೊ ನಾನು ಹೇಳೋದಿಷ್ಟೇ, ಈಗ ಆ ಸೆಷನ್ನಲ್ಲಿ ನೋಟಿಫಿಕೇಷನ್ ಯಾವಾಗ ಮಾಡ್ತಾರೆ, ಅದಕ್ಕೆ ಆ್ಯಕ್ಯುರೇಟ್ ಆದಂಥ ಆನ್ಸರ್ಸನ್ನು ಕನ್ಸರ್ನ್ ಮಿನಿಸ್ಟರ್ ಆಗಲಿ ಕನ್ಸರ್ನ್ ಗೌರ್ಮೆಂಟ್ ಆಗಲಿ ಕೊಡಲೇಬೇಕು. ಅದಕ್ಕೋಸ್ಕರ ಎಲ್ಲ ಈಗ ಕಾತುರದಿಂದ ಕಾಯ್ತಾ ಇದ್ದಾರೆ. ಆಮೇಲೆ ಫಸ್ಟ್ ಕಾಪಿ ಏನು ಬಿಡುಗಡೆ ಆಗಿತ್ತು ಈಗ ಅಲ್ಲಿ, ಮೊದಲನೇ ಕಾಪಿಯಲ್ಲಿ ನಾಲ್ಕು ಸಾವಿರ ಈ ಪ್ರಾಥಮಿಕ ಶಾಲಾ ಶಿಕ್ಷಕರಿಗೆ, ಒಂದು ಎಪ್ಪತ್ತೆಂಟು ಪೋರ್ಷನ್ ಜಿ ಪಿ ಟಿ ಅವರಿಗೆ, ಒಂದಷ್ಟು ಪ್ರೌಢಶಾಲಾ ಶಿಕ್ಷಕರ ಹುದ್ದೆಗಳು, ಮತ್ತೊಂದಷ್ಟು ದೈಹಿಕ ಶಿಕ್ಷಕರಿಗೆ ಸಂಬಂಧಪಟ್ಟಂಥ ಹುದ್ದೆಗಳು ಅಂತ ಏನು ಕೊಟ್ಟಿದ್ರು ಅದು ಡಿಸ್ಟಿಕ್ ವೈಸ್ ಕ್ಲಾಸಿಫಿಕೇಷನ್ ಕಾಪಿ ಬಂದೇ ಇಲ್ಲ ಅದು. ಸೊ ಹಾಗಾಗಿ ಅದರಲ್ಲೂ ಕ್ಲಾರಿಟಿ ಕೇಳಬೇಕು ಅವರು. ಹೆಂಗೆ ಚರ್ಚೆಗಳು ನಡಿಬೇಕು ಅಂದರೆ ಈಗ ಇದಕ್ಕೆ ಸಂಬಂಧಪಟ್ಟಾಗೆ ಸುಮಾರು ಒಂದು three to four hours discussion ಆಗಿಬಿಟ್ರೆ ಈಗ ಪ್ರಶ್ನೋತ್ತರ ಅವಧಿಗಳಲ್ಲಿ ಅಥವಾ ಗಮನ ಸೆಳೆಯುವ ಸೂಚನೆ ಅಂತ ಇರುತ್ತೆ ಅದರಲ್ಲೆಲ್ಲ ಸಮ್ವೇರ್ ಎಲ್ಲೋ ಒಂದು ಕಡೆ ಈಗ ಅದಕ್ಕೆ ಒಂದು ಭಾಳ ವ್ಯಾಲ್ಯೂಯಬಲ್ ಡಿಸ್ಕಷನ್ ಆಗಬೇಕು ಈಗ ಅಸೆಂಬ್ಲಿಯಲ್ಲಿ. ಅದಾಯಿತು ಅಂದರೆ ಅಲ್ಲೇ ಒಂದು I think ಸರಿಯಾದಂಥ ಉತ್ತರ ಸಿಕ್ಬಿಟ್ರೆ, ಇನ್ ಕೇಸ್ ಯಾವಾಗ ನೋಟಿಫಿಕೇಷನ್ ಮಾಡಬೇಕು ಆ ಭಾಗಕ್ಕೆ ಏನು ಕತೆ ಅಂತ ಈಗ ಇವೆಲ್ಲ ಎತ್ಕೋಬೇಕು. ಈಗ ಏನಾಗ್ಬಿಟ್ಟು ಈಗ ನಿಮಗೆ ಗೊತ್ತಿರೋ ಹಾಗೆ ಈಗ ಕಾಪಿ ಬಿಡುಗಡೆ ಮಾಡಿ ತುಂಬ ತಿಂಗಳೇ ಆಗೋಯ್ತು ಈಗ ಹತ್ತತ್ರ. ಈಗ ನಿಮಗೆ ಫಸ್ಟ್ ಕಾಪಿ ಬಿಡುಗಡೆ ಆಗಿಬಿಟ್ಟು KK ಭಾಗಕ್ಕೆ ನಾವು ಕಾಲ್ಫರ್ ಮಾಡ್ತೀವಿ ಅಂತಕ್ಕಂಥ ಒಂದು ಕಾಪಿ ಏನಿದೆ ಅದು ಬಿಡುಗಡೆ ಆಗಿ ಈಗ ಮತ್ತೆ ಏನಾಗುತ್ತೆ, ಈಗ ಈಗ ಯಾರ್ದೋ ಬಾಯಿ ಮುಚ್ಚೋಕ್ಕೋಸ್ಕರ ಒಂದು ಕಾಪಿ ಬಿಡುಗಡೆ ಮಾಡಿಬಿಟ್ರು. ಈಗ KK ಭಾಗಕ್ಕೆ ಈಗ ಟೀಚರ್ ರಿಕ್ರೂಟ್ಮೆಂಟ್ ಆಗ್ತಾ ಇಲ್ಲ ಆಗ್ತಾ ಇಲ್ಲ ಅಂತ ಯಾವಾಗ ಗಲಾಟೆಗಳು ಅಲ್ಲಿ ಚರ್ಚೆಗಳು ಇವೆಲ್ಲ I think ಮನವಿಗಳು ಸ್ಟಾರ್ಟ್ ಆಯಿತು. ಈಗ ಎಲ್ಲರೂ ಬಾಯಿ ಮುಚ್ಚಲಿಕ್ಕೆ ಮೊದಲು ಒಂದು ಕಾಪಿ ಬಿಡುಗಡೆ ಆಗ್ಬಿಟ್ರು. ಈಗ ಒಂದಷ್ಟು ಜನ I think ತಣ್ಣಗಾದರು, ಈಗ ಮತ್ತೆ ಡಿಲೇ ಮಾಡ್ತಾ ಇದ್ದಾರೆ. ಅದಕ್ಕೆ ಹೇಳಿದ್ದು ನಾನು, ವಿಂಟರ್ ಸೆಷನ್ ಬೆಳಗಾವಿಯಲ್ಲಿ ಅಸೆಂಬ್ಲಿಯಲ್ಲಿ ಹೌಸಲ್ಲಿ ಡಿಸ್ಕಷನ್ ಆಗಬೇಕು, that is very important. ಈಗ ಯಾರು ಎಲ್ಲೇ ಯಾವುದೇ ಪ್ಲಾಟ್ಫಾರ್ಮಲ್ಲಿ ಮಾತಾಡಿದ್ರು ಕೂಡ ಅಟ್ಲೀಸ್ಟ್ ಅಲ್ಲಿ ಸೆಷನಲ್ಲಿ ಡಿಸ್ಕಷನ್ ಆಗಬೇಕು. ಈಗ ನಾನು ನಾನು ಕಳೆದ ವಿಡಿಯೋದಲ್ಲಿ ಅದನ್ನು ಹೇಳಿದೆ ನಿಮಗೆ. ಈಗ ನಾವು ಕೂಡ ಈಗ ಜಾತಕ ಪಕ್ಷಿಗಳಾಗಿ ಕಾಯ್ತಾ ಇದ್ದೀವಿ, ಈಗ ಯಾವಾಗ ಏನು ಹೇಳ್ತಾರೆ, ಏನು ಕತೆ, ಏನೆಲ್ಲ ಪ್ರಕ್ರಿಯೆಗಳಾಗಿದೆ, ಅಥವಾ ಅವರು ನಿಜವಾಗ್ಲೂ ಸಿದ್ಧತೆ ಮಾಡ್ತಾ ಇರೋದು ಸತ್ಯ ಆಗಿದ್ರೆ KK ಭಾಗಕ್ಕೆ ಕಲ್ಫರ್ ಮಾಡಲಿಕ್ಕೆ ಅದರ ಒಂದು ಹಂತ ಸ್ಟೇಜ್, ಅದರ ಪ್ರಗತಿ ಈಗ ಎಲ್ಲಿದೆ, ಇದು ಯಾವ ಒಂದು ಹಂತದಲ್ಲಿ ಅದು ಬಂದಿರುವಂಥದ್ದು, ಅದು ಇವೆಲ್ಲವನ್ನು ಅವರು ಕ್ಲಿಯರ್ ಕಟ್ಟಾಗಿ ಹೇಳಬೇಕಲ್ಲ ಈಗ ಅಸೆಂಬ್ಲಿಯಲ್ಲಿ ಪ್ರಶ್ನೋತ್ತರ ಅವಧಿಯಲ್ಲಿ ಕ್ವಶನ್ ಅವರ್ಸಲ್ಲಿ. ಹಾಗಾಗಿ ದಯಮಾಡಿ ಸೊ ನಮ್ಮ ಒಂದು I think ಪ್ರಾರ್ಥನೆ ಏನಪ್ಪ ಅಂದರೆ ಆ ರೀತಿಯ ಪ್ರಶ್ನೆಗಳಾಗಲಿ ಹೌಸಲ್ಲಿ. ಈಗ ತುಂಬ ಜನ ಪಾಪ ಹಲವಾರು ವರ್ಷಗಳಿಂದ ವೆಯ್ಟ್ ಮಾಡ್ತಾ ಇದ್ರಲ್ಲ ಆಗಬೇಕು ಅಂತ, ಇವೆಲ್ಲವೂ ಸಹಾಯಕ್ಕೆ ಬೇಗ ಆಗಲಿ ಅಂತಕ್ಕಂಥದ್ದು ಸೊ ನನ್ನ I think ಒಂದು ಪ್ರಾರ್ಥನೆ ಕೂಡ ಹೌದು. ಕಾದ್ ನೋಡೋಣ ಈಗ ಏನಾಗುತ್ತೆ ಅಂತ. ಹಾಗಾಗಿ ಇವರು ಶರಣ ಪ್ರಕಾಶ್ ಪಾಟೀಲ್ ಅವರು ಹೇಳಿದ್ದಾರೆ ಮಿನಿಸ್ಟ್ರು, ಶೀಘ್ರದಲ್ಲೇ ನಾವು ನೇಮಕಾತಿ ಮಾಡ್ತೀವಿ ಅಥವಾ ನೋಟಿಫಿಕೇಷನ್ ಮಾಡ್ತೀವಿ ಅಂತ. ಸೊ ಯಾವ ಡೇಟಲ್ಲಿ ಆಗಬೇಕು ಅಂತ ಕೊಡಬೇಕಲ್ಲ, that is very important, ಅದನ್ನು ಹೇಳಬೇಕು. ಈ ಸಂಕ್ಷಿಪ್ತ ಮಾಹಿತಿ ನೋಡಿದಂತ ನಿಮಗೆಲ್ಲ ಧನ್ಯವಾದ. Thank you so much.